ನಮಸ್ತೆ ಸ್ನೇಹಿತರೆ, ರುಚಿ ಅಭಿನವಗೆ ಸ್ವಾಗತ. ಇವತ್ತು ಮತ್ತೊಂದು ರೈಸ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿದೆ, ಬೀನ್ಸು ಕ್ಯಾರೆಟ್ ಹಾಕ್ಬಿಟ್ಟು ಮಾಡ್ತಾರ ಅಂಥದ್ದು ಕೆಲವೇ ನಿಮಿಷಗಳಲ್ಲಿ ಮಾಡ್ಬೋದಾಗಿರುತ್ತೆ. ಬನ್ನಿ ನೋಡೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿ ಪಾತ್ರೆ ಇಡಿ, ಎರಡು ಚಮಚದಷ್ಟು ಎಣ್ಣೆ ಹಾಕಿ, ಒಂದು ಒಣಮೆಣ್ಸಿಕಾಯಿ, ಒಂದೆರಡು ಕರಿಬೇವೆಲೆ. ಇವಾಗ ಇಲ್ಲಿ ಬೀನ್ಸು ಮತ್ತು ಕ್ಯಾರೆಟನ್ನು ಚಾಪ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನಾಲ್ಕು ಬೀನ್ಸು ಮತ್ತು ಅರ್ಧ ಕ್ಯಾರೆಟನ್ನು ಚಾಪ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಆದಷ್ಟು ಫೈನಾಗಿಯೇ ಚಾಪ್ ಮಾಡ್ಕೊಳ್ಳಿ, ಬೇಗ ಕುಕ್ ಆಗುತ್ತೆ. ಇವಾಗ ಹಾಕಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲಿಂದ ಮಸಾಲನೂ ಕೂಡ ಸೇರಿಸ್ಕೊಳ್ಬೇಕಾಗಿರುತ್ತೆ. ಇವಾಗ ಇಲ್ಲಿ ಮ್ಯಾಗಿ ಮಸಾಲೆ ಮ್ಯಾಜಿಕ್ನ ತೊಗೊಂಡಿದ್ದೀನಿ, five rupees packet full pack ಹಾಕಿ. ಮಸಾಲಾನ ಹಾಕಬೇಕಾದ್ರೆ ಆದಷ್ಟು ಹೀಟನ್ನ ಲೋ ಫ್ಲೇಮಿಗೆ ತೊಗೊಂಡು ಹಾಕಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇತ್ತು ಅಂದರೆ ಮಸಾಲ ಬೇಗ ಸೀದೋಗ್ಬಿಡುತ್ತೆ. ಇವಾಗ ಒಂದು ಪ್ಲೇಟು ಮೊದಲೇ ಬೇಯಿಸಿರುವಂತಹ ವೈಟ್ ರೈಸ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಉಪ್ಪು ಹಾಕೋಕೆ ಹೋಗಬೇಡಿ, ಏನಕ್ಕಂದರೆ ಮಸಾಲೆ ಮ್ಯಾಜಿಕಲ್ಲೇ ಉಪ್ಪನ್ನು ಕೂಡ ಹಾಕಿರ್ತಾರೆ. ಈ ಥರ ಮಿಕ್ಸ್ ಮಾಡಾದ್ಮೇಲಿಂದ ಸ್ವಲ್ಪನೇ ಚಾಪ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಮತ್ತೆ ಒಂದು ರೌಂಡ್ ಮಿಕ್ಸ್ ಮಾಡಿ. ತುಂಬ ಸಿಂಪಲಾಗಿ ಈ ಒಂದು ಬೀನ್ಸ್ ಕ್ಯಾರೆಟ್ ರೈಸ್ನ ಮಾಡ್ಬೋದಾಗಿರುತ್ತೆ. ಕೆಲವೇ ನಿಮಿಷಗಳಲ್ಲಿ ಈ ಒಂದು ರೈಸ್ ರೆಸಿಪಿನ ಮಾಡ್ಬೋದಾಗಿರುತ್ತೆ. ಟೇಸ್ಟು ತುಂಬ ಹೊಸ್ದಾಗಿದೆ, ರುಚಿಯಾಗಿದೆ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಧನ್ಯವಾದಗಳು.